ನಾನಿವಾಗ ಚುಪ್ಪಿ ಸ್ಕೂಲಿಗೆ ಬಂದಿದ್ದೀನಿ. ಇವಾಗ ಮ್ಯಾಥ್ಸ್ ಪೇಪರ್ ತಗೊಂಡು ಹೋಗ್ಬೇಕು. ಇದೇ ಆಫೀಸು. ಇದ್ರ ಒಳಗಡೆ ಹೋಗಿ ಚುಪ್ಪಿಗೋಸ್ಕರ ಮ್ಯಾಥ್ಸ್ ಪೇಪರ್ ತಗೊಂಡು ಹೋಗ್ತೀನಿ. ಜನಗಳೆಲ್ಲ ಹೆದರ್ಕೊಂತಾರೆ, ದೆವ್ವ ಬರುತ್ತೆ ರಾತ್ರಿ ಅಂತ. ಆದ್ರೆ ನನಗೆ ಯಾವ ಹೆದರಿಕೆನೂ ಇಲ್ಲ. ನಾನು ದೆವ್ವಕ್ಕೂ ಹೆದ್ರಲ್ಲ, ಮನುಷ್ಯರಿಗೂ ಹೆದ್ರಲ್ಲ. ಯಾಕೆ ಅಂದ್ರೆ ನಾನು ಏಲಿಯನ್. ಯಾರು ಬಂದ್ರು ಹೊಡೆದು ಹಾಕ್ಬಿಡ್ತೀನಿ.
ಅಯ್ಯೋ ದೇವ್ರೇ, ಗಿರೀಶ, ನನ್ ಕತೆ ಏನಾಗುತ್ತೋ? ಏಲಿಯನ್ ಹೋಗಿ ಮ್ಯಾಥ್ಸ್ ಪೇಪರ್ ತರುತ್ತೋ ಬೇರೆ ಸಬ್ಜೆಕ್ಟ್ ತರುತ್ತೋ ಅಂತ ನನಗೆ ಟೆನ್ಷನ್ ಆಗ್ತಿದೆ. ಈ ಏಲಿಯನ್ನಿಗೆ ಜಾಸ್ತಿ ಬುದ್ಧಿ ಹೇಳಕ್ಕೂ ಆಗಲ್ಲ, ನಮ್ಮ ಮಾತು ಕೇಳಲ್ಲ ಅದು. ಇವಾಗ ಮ್ಯಾಥ್ಸ್ ಪೇಪರ್ ತಂದು ಕೊಟ್ರೆ ಸಾಕಪ್ಪ ಶಂಭುಲಿಂಗ. ಹೆಂಗಾದ್ರೂ ಮ್ಯಾಥ್ಸ್ ಪೇಪರ್ ತಂದು ಕೊಟ್ರೆ ಚೆನ್ನಾಗಿ ರಾತ್ರಿ ಇಡೀ ಆ ಪೇಪರ್ ಎಲ್ಲ ರೆಡಿ ಮಾಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತಗೋಬಹುದು ಅಲ್ವೇನೋ ಗಿರೀಶ? ಅಯ್ಯೋ ಚುಪ್ಪಿ, ಏ ನೋಡು ಯಾವ ಸಬ್ಜೆಕ್ಟ್ ತಂದು ಕೊಡುತ್ತೆ ಅಂತ. ನಂದಂತೂ ಪ್ಲಾನು ಫೇಲ್ ಆಗೋಯ್ತು. ನನಗೆ ಸೈನ್ಸ್ ಪೇಪರ್ ಬದಲು ಸೋಷಿಯಲ್ ಸೈನ್ಸ್ ಪೇಪರ್ ತಂದು ಕೊಟ್ಟಿದೆ. ಏನ್ ಮಾಡೋದು? ಒಟ್ನಲ್ಲಿ ನಾನು ಸೈನ್ಸ್ ಅಂತ ಹೇಳಿದ್ದೆ. ಸೈನ್ಸ್ ವರ್ಡ್ ಸೋಷಿಯಲ್ ಪಕ್ಕನೇ ಇರುತ್ತಲ್ವಾ, ಅದಕ್ಕೆ ಸೋಷಿಯಲ್ ಸೈನ್ಸ್ ತಂದು ಕೊಟ್ಟಿದೆ. ಏನ್ ಮಾಡೋದು? ಈ ಪೇಪರ್ ನಂಗೆ ಇಟ್ಕೊಂಡು ಓದ್ಕೊಳ್ಳೋದು. ನೆಕ್ಸ್ಟ್ ಇನ್ನ ಮಾರನೇ ದಿನ ಆಮೇಲೆ ಮತ್ತೆ ಸೋಷಿಯಲ್ ಸೈನ್ಸ್ ಪೇಪರ್ ಬಂದಾಗ ಇದೇ ಉತ್ತರಗಳು ಬರೆದ್ರೆ ಆಯ್ತು. ನಾನ್ ಮನೆಗೆ ಹೋಗ್ತೀನಿ. ಏಲಿಯನ್ ಬಂದ್ರೆ ಇಸ್ಕೊಂಬ ಪೇಪರು. ಗಿರೀಶ, ಗಿರೀಶ, ನಾನೊಬ್ಳನ್ನೇ ಬಿಟ್ಟೋಗ್ಬೇಡ ಹೀರೋ. ಏಲಿಯನ್ ಬಂದ್ಮೇಲೆ ಕ್ವಶನ್ ಪೇಪರ್ ಇಬ್ರು ಇಸ್ಕೊಂಡೆ ಮನೆಗೆ ಹೋಗೋಣ. ನೋಡಲ್ಲಿ ಏಲಿಯನ್ ಬಂತು. ನೀನ್ ಕ್ವಶನ್ ಪೇಪರ್ ತಂದಿದೆ ಅನ್ಸುತ್ತೆ, ಇಸ್ಕೋ.
Landing successful. Chuppi, ತಗೋ ನಿನ್ ಮ್ಯಾಥ್ಸ್ ಪೇಪರ್. ನಾನು ಇವಾಗ ನಮ್ಮ ಮನೆಗೆ ಹೋಗ್ಬೇಕು, ನಾನು ಚಾರ್ಜ್ ಮಾಡ್ಕೋಬೇಕು. ನಾನು ಇನ್ ಹೋಗಿ ಬರ್ತೀನಿ.
ಏ, ಇರು ಇರು ಏಲಿಯನ್, ನೋಡಿಲ್ಲಿ ಸೋಷಿಯಲ್ ಸೈನ್ಸ್ ಪೇಪರ್ ತಗೊಂಬಂದಿದ್ಯಾ. ನನಗ್ ಬೇಕಾಗಿದ್ದು ಸೈನ್ಸ್ ಪೇಪರ್. ಪ್ಲೀಸ್ ಹೋಗ್ ಮತ್ತೆ ನಮ್ ಸ್ಕೂಲಿಗೆ ಹೋಗಿ ಸೈನ್ಸ್ ಪೇಪರ್ ತಗೋಬಾ alien.
Sorry, my dear Girisha, my task is aborted. I have to go back to my home. ನಾನು ಹೋಗಿ ನನ್ನನ್ನು ಚಾರ್ಜ್ ಮಾಡ್ಕೋಬೇಕು.
ಏಲಿಯನ್, ಯಾಕೆ ನಿನ್ ವಾಯ್ಸ್ ಚೇಂಜ್ ಆಗ್ಬಿಟ್ಟಿದೆ? ಪಾಪ ಗಿರೀಶನ್ಗೆ ಸೈನ್ಸ್ ಪೇಪರ್ ಬೇಕಿತ್ತಂತೆ.
I am dying. ನನ್ನ ಚಾರ್ಜ್ ಖಾಲಿ ಆಗಿದೆ Chuppi. I have to go back. Bye bye. ನಿಮ್ಮಿಬ್ರು ಇನ್ನೊಂದಿನ ಮೀಟ್ ಆಗ್ತೀನಿ. ಬಾಯ್ ಬಾಯ್.
ಏಲಿಯನ್, ಏಲಿಯನ್, ನಿಂತ್ಕೋ ಏಲಿಯನ್. ಅಯ್ಯೋ, ಅನ್ಯಾಯವಾಗಿ ತಂದೂರಿ ಚಿಕನ್ ಇಸ್ಕೊಂಡ್ ತಿಂದು ನನಗೆ ಮೋಸ ಮಾಡೋಗ್ಬಿಟ್ಟ ಏಲಿಯನ್. ಅಯ್ಯೋ, ಏನ್ ಮಾಡೋದು ಚುಪ್ಪಿ ಇವಾಗ? ನನಗೆ ಸೋಷಿಯಲ್ ಸೈನ್ಸ್ ಪೇಪರ್ ಕೊಟ್ಬಿಡ್ತಲ್ಲ. ನಾನ್ ಸೈನ್ಸ್ ಪೇಪರ್ ಅಲ್ಲಿ ಫೇಲು, ಗ್ಯಾರಂಟಿ ಫೇಲು. ನೀನ್ ಬಿಡೆ ಚುಪ್ಪಿ, ಮ್ಯಾಥ್ಸ್ ಅಲ್ಲಿ ಟಾಪರ್ ಆಗ್ಬಿಡ್ತೀಯ ನೋಡು. ಕರೆಕ್ಟ್ ಆಗಿ ಏಲಿಯನ್ ನಿನಗೆ ಮ್ಯಾಥ್ಸ್ ಪೇಪರ್ ತಂದು ಕೊಟ್ಟಿದ್ಯಾ ಅಂತ ನೋಡ್ಕೋ. ಹಾ ಗಿರೀಶ, ಮ್ಯಾಥ್ಸ್ ಪೇಪರೇ ತಂದ್ಕೊಟ್ಟಿದೆ ಕಣೋ. ವಾವ್, ನಾನಂತೂ ಈ ಸಲ ಮ್ಯಾಥ್ಸ್ ಅಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತಗೊಂತೀನಿ. ನಡಿ, ಇವಾಗ್ಲೇ ಹೋಗಿ ಎಕ್ಸಾಮಿಗೆ ಪ್ರಿಪೇರ್ ಆಗೋಣ. ನಾನು ಕ್ವಶನ್ ಪೇಪರ್ ಅಲ್ಲಿ ಇರೋದನ್ನ ಮಾತ್ರ ಪ್ರಿಪೇರ್ ಆಗ್ತೀನಿ, ನೀನ್ ಇಡೀ ಬುಕ್ಕನ್ನೇ ಓದ್ಕೋ ಹೋಗು. ಅಯ್ಯೋ, ಎಂತ ಟೈಮ್ ಬಂದ್ಬಿಡ್ತಪ್ಪ. ಈ ಏಲಿಯನ್ ನನ್ನ ಫ್ರೆಂಡು ಅನ್ಕೊಂಡ್ ನಾನ್ ಸಹಾಯ ಕೇಳ್ದೆ. ನಾನೊಬ್ಬ ದಡ್ಡ ದಡ್ಡ ದಡ್ಡ, ಎಲ್ಲ ಸಬ್ಜೆಕ್ಟ್ ಇಂದು ಕ್ವಶನ್ ಪೇಪರ್ ತಗೋಬಾ ಅಂತ ನಾನು ಒಂದ್ ಮಾತು ಹೇಳಿದ್ರೆ ಈ ಏಲಿಯನ್ ಹಂಗೆ ಮಾಡ್ಬಿಡ್ತಿತ್ತು. ನಾನ್ ಸೈನ್ಸ್ ಅಂತ ಹೇಳ್ಬಿಟ್ಟಿದ್ದು ಸೋಷಿಯಲ್ ಸೈನ್ಸ್ ತಂದ್ಕೊಟ್ಬಿಡ್ತು. ಇವಾಗ ಏನ್ ಮಾಡೋದು, ಗ್ರಾಚಾರ ಕೆಟ್ಬಿಟ್ಟಿದೆ. ಅದ್ ಎಷ್ಟೆಷ್ಟಿದೆ ಬುಕ್ಕಲ್ಲಿ ಎಲ್ಲ ಮೇಲ್ ಮೇಲೆ ಓದ್ಕೊಂಡು ಹೋಗ್ತೀನಿ. ಅತ್ಲಾಗಿ ಏನ್ ಬರುತ್ತೆ ಅದನ್ನ ಬರಿತೀನಿ. ಮೂವತ್ತೈದಾದ್ರೂ ಮಾರ್ಕ್ಸ್ ಕೊಡೋ ತರ ಮಾಡಪ್ಪ ದೇವ್ರೇ. ಪರೀಕ್ಷೆ ಮುಗಿದ ನಂತರ. ಚುಪ್ಪಿ, ಯಾಕೆ ಎಕ್ಸಾಮ್ ಮುಗಿಸ್ಕೊ ಬಂದಾಗಿಂದ ಒಂದೇ ಸಮ ಕಣ್ಣೀರ್ ಹಾಕ್ತಿದೀಯಾ, ಅಳ್ತಿದೀಯಾ, ಗೋಳಾಡ್ತಿದೀಯಾ? ಏನೇ ಆಯ್ತು ಚುಪ್ಪಿ, ಯಾಕೆ ಇಷ್ಟೊಂದು ಅಳ್ತಿದೀಯಾ? ಹೆಂಗ್ ಬರ್ದೆ ಎಕ್ಸಾಮು? ಚೆನ್ನಾಗಿತ್ತಾ? ತುಂಬಾ ಚೆನ್ನಾಗಿ ಎಕ್ಸಾಮ್ ಬರ್ದಿದೀಯಾ ಅಂತ ಆನಂದ ಬಾಷ್ಪಕ್ಕೇನಾದ್ರೂ ಈ ತರ ಅಳ್ತಿದೀಯೇನೆ ಚುಪ್ಪಿ? ಏನಂತ ಹೇಳು ಗಿರೀಶ ನನ್ ಗೋಳು. ನೀನ್ ಹೆಂಗ್ ಎಕ್ಸಾಮ್ ಬರ್ದೆ ಅಂತ ಫಸ್ಟ್ ಹೇಳು, ಆಮೇಲೆ ನಾನ್ ಹೇಳ್ತೀನಿ. ಏ, ಏನ್ ಮಾಡ್ಲಿ, ಕ್ವಶನ್ ಪೇಪರ್ ಅಂತೂ ಸಿಕ್ಕಿರ್ಲಿಲ್ಲ. ಅದಕ್ಕೆ ರಾತ್ರಿ ಇಡೀ ಇಡೀ ಪುಸ್ತಕನ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ತಿರುಗಿಸಿ ನೋಡಿ ಓದಿ ಬರ್ದು ಕಲ್ತು ಶಾಲೆಗೆ ಹೋದೆ ಕಣೆ ಎಕ್ಸಾಮ್ ಬರೆಯಕ್ಕೆ ಅಂತ. ಹಂಗು ಹಿಂಗು ಒಂದ್ ಹತ್ತು ಆನ್ಸರ್ ಆದ್ರೂ ಗೊತ್ತಿತ್ತಾ, ಅವನ್ನೇ ಬರ್ದ್ಬಿಟ್ಟತ್ಲಗಿ ದೇವ್ರೇ ಮೂವತ್ತೈದು ಮಾರ್ಕ್ಸ್ ಬರೋ ತರ ಮಾಡಪ್ಪ ಅಂತ ಓಂ ನಮ ಶಿವಾಯ ಅಂತ ಮೇಲ್ಗಡೆ ಬರ್ದು ಆ, ಒಂದು ಐವತ್ತು ರೂಪಾಯಿ ಇಟ್ಟೆ ಕಣೆ ಟೀಚರ್ಗೆ, ದಯವಿಟ್ಟು ಪಾಸ್ ಮಾಡಿ ಅಂತ ಅಲ್ಲೇ ಮೂಲೆಯಲ್ಲಿ ಬರ್ದ್ಬಿಟ್ಟು ಆ, ಬಂದೀನಿ. ನೋಡೋಣ, ದೇವ್ರದ್ ಏನ್ ಮಾಡ್ತಾನೋ, ಆಶೀರ್ವಾದ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ ಕಣೆ. ಪಾಸ್ ಆದ್ರೆ ಪಾಸು, ಫೇಲ್ ಆದ್ರೆ ಫೇಲು. ಪಾಸ್ ಆದ್ರೆ ಆ, ಹೆಂಗೋ ಮುಂದಿನ ಕ್ಲಾಸಿಗೆ ಹೋಗೋದು, ಫೇಲ್ ಆದ್ರೆ ಅಮ್ಮನ ಹತ್ರ ನಾಲ್ಕು ಒದೆ ತಿನ್ನೋದು ಅಷ್ಟೇಯ. ಹಂಗಂತ ನೀನ್ ಹೆಂಗ್ ಬರ್ದೆ ಹೇಳು? ನಂಗ್ ಗೊತ್ತು ನೀ ಚೆನ್ನಾಗೇ ಬರ್ದಿರ್ತೀಯ. ಹೆಂಗು ಏಲಿಯನ್ನು ನಿನಗ್ ಮ್ಯಾಥ್ಸ್ ಕ್ವಶನ್ ಪೇಪರೇ ಹುಡಿಕೊಂಡ್ ತಂದ್ ಕೊಡ್ತು ಅಲ್ವಾ? ಆ, ನೀನ್ ಬಿಡು, ಈ ಸಲ ಮ್ಯಾಥ್ಸ್ ಅಲ್ಲಿ ಫಸ್ಟ್ ರ್ಯಾಂಕ್ ಅಲ್ವಾ? ಲೋ ಗಿರೀಶ, ಫಸ್ಟ್ ರ್ಯಾಂಕ್ ಅಲ್ಲ ಕಣೋ, ಫೇಲು. ಏಲಿಯನ್ ತಂದ್ಕೊಟ್ಟಿದ್ ಪೇಪರು ಈ ಸಲ ಪ್ರಿಪ್ರೇಟ್ರಿದಲ್ಲ ಕಣೋ. ಹೋದ್ ಸಲ ಯೂನಿಟ್ ಟೆಸ್ಟ್ ಕೊಟ್ಟಿರ್ಲಿಲ್ವಾ, ಆ ಪೇಪರು. ನನಗ್ ಗೊತ್ತಾಗ್ದಲೆ ಆ ಪೇಪರಲ್ಲಿ ಏನಿದೆ ಅದನ್ನೇ ಓದ್ಕೊಂಡೋಗಿ ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಶಾಕು. ಆ ಯೂನಿಟ್ ಟೆಸ್ಟಿನ ಕ್ವಶನ್ ಪೇಪರ್ಗಳು ಇಲ್ಲಿ.
ಒಂದೇ ಒಂದು ಕ್ವಶನ್ ಬಂದಿರ್ಲಿಲ್ಲ ಕಣೋ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ನು. ಅಯ್ಯೋ ದೇವ್ರೆ, ನಂಗೆ ಹೆದ್ರಿಕೆ ಆಗಿ ಏನ್ ಗೊತ್ತು ಅದನ್ನೇ ಬರ್ದ್ಬಿಟ್ಟು ಬಂದೀನಿ ಕಣೋ. ನೀನಾದ್ರೆ ಮೂವತ್ತೈದು ಮಾರ್ಕ್ಸ್ ಆದ್ರೂ ತಗೊಂತೀಯ, ನಂದು ಫೇಲ್ ಗ್ಯಾರಂಟಿ. ಈ ಏಲಿಯನ್ನ ನಂಬ್ಕೊಂಡು ನಾನು ಫೇಲ್ ಆಗ್ತೀನಿ. ಅಯ್ಯೋ, ಆ ಡಬ್ಬ ಏಲಿಯನ್ನು ಮ್ಯಾಥ್ಸ್ ಪೇಪರ್ ತಗೋಬಾ ಈ ಸಲ ಪ್ರಿಪ್ರೇಟ್ರಿದು ಅಂತ ಹೇಳಿದ್ರೆ ಹೋಗಿ ಹೋಗಿ ಯೂನಿಟ್ ಟೆಸ್ಟಿನ ಕ್ವಶನ್ ಪೇಪರ್ ತಂದು ಕೊಟ್ಬಿಟ್ಟಿದೆ. ನಾನು ನೋಡಿದ್ರೆ ದಡ್ಡಿ ಅದೇ ಕ್ವಶನ್ಗಳನ್ನ ಓದ್ಕೊಂಡು ಹೋಗ್ಬಿಟ್ಟಿದ್ದೀನಿ. ನೋಡಿದ್ರೆ ಒಂದೇ ಒಂದು ಕ್ವಶನ್ನು ಬಂದಿಲ್ಲ ಅದ್ರದ್ದು. ಏನೋ ಕತೆ ಈ ಸಲ ಗಿರೀಶ. ಏನು ಹಿಂಗ ಕತೆ? ಅಯ್ಯೋ ದೇವ್ರೆ, ನಿನಗ್ ಹಿಂಗಾಗ್ಬಾರ್ದಿತ್ತು ಕಣೆ ಚುಪ್ಪಿ. ನನಗಾದ್ರೂ ಅಟ್ಲೀಸ್ಟ್ ನಿನ್ನೆನೆ ಗೊತ್ತಾಯ್ತು ರಾಂಗ್ ಪೇಪರ್ ಅಂತ ಹೇಳ್ಬಿಟ್ಟು. ನಿನಗ್ ನೋಡಿದ್ರೆ ಎಕ್ಸಾಮ್ ಎಲ್ಲ ಬರೆಯಕ್ ಕೂತ್ ಮೇಲೆ ಗೊತ್ತಾಗಿದೆಯಲ್ಲೇ. ಅಯ್ಯೋ, ಆ ಡಬ್ಬ ಏಲಿಯನ್ ನಿನಗೆ ಯೂನಿಟ್ ಟೆಸ್ಟಿಂಗ್ ಕ್ವಶನ್ ಪೇಪರ್ ತಂದು ಕೊಟ್ಬಿಟ್ಟಿದ್ಯಲ್ಲ. ದೇವ್ರೆ, ನಿನ್ ಕತೆ ಮುಗೀತು ಬಿಡು. ಅತ್ತೆ ಹತ್ರ ಸರಿ ಒದೆ ತಿನ್ನು ನೀನಂತೂ. ಹೇಗಾದ್ರೂ ಮೋಸನಾದ್ರೂ ಮಾಡಿ ಫಸ್ಟ್ ರ್ಯಾಂಕ್ ತಗೋಬೇಕು, ಏಲಿಯನ್ ಜೊತೆ ಕ್ವಶನ್ ಪೇಪರ್ ಇಸ್ಕೋಬೇಕು ಅಂತ ನಾವೆಲ್ಲ ಎಷ್ಟು ಪ್ರಯತ್ನ ಮಾಡಿದ್ರು ನಾವು ಫೇಲ್ ಆಗಿ ಹೋದ್ವಿ. ನೋಡೋ ಗಿರೀಶ, ಈ ತರ ಮೋಸದಲ್ಲಿ ಮಾರ್ಕ್ಸ್ ತಗೊಳಕ್ ಹೋದ್ರೆ ಹೀಗೆ ಆಗೋದು, ನಮಗೆ ಹಿಂಗೆ ಶಿಕ್ಷೆ ಆಗ್ಬೇಕು. ಈ ಸಲ ಅಂತೂ ನನ್ನ ಮ್ಯಾಥ್ಸ್ ಪೇಪರ್ ಗೋತ, ನಿನ್ ಸೈನ್ಸ್ ಪೇಪರು ಗೋತ. ಇನ್ಮೇಲಾದ್ರೂ ಹೋಗಿ ಮರ್ಯಾದೆಯಿಂದ ಓದ್ಕೊಳ್ಳೋಣ ಬಾ. ನಾಳೆ ಯಾವ ಸಬ್ಜೆಕ್ಟ್ ಇದೆ ಅದನ್ನ ಆ, ನ್ಯಾಯವಾಗಿ ಕುತ್ಕೊಂಡು ಓದ್ಕೊಂಡು ಮಾರ್ಕ್ಸ್ ತಗೊಳ್ಳೋಣ. ಈ ತರ ಮೋಸ ಮಾಡಕ್ ಹೋದ್ರೆ ನಾವೇ ಯಾಮಾರ್ತೀವಿ. <laughs> ಮ್ಯಾಥ್ಸ್ ಪೇಪರ್ ಅಂತೂ ಹೋಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಏಲಿಯನ್ನ ನಂಬ್ಕೊಂಡು ಹೆಂಗೆ ಯಾಮಾರ್ಬಿಟ್ಟಿದೀವಿ ನಾವಿಬ್ರು ಅಂತ. ನೀವೇ ಏನಾದ್ರೂ ಪರಿಹಾರ ಹೇಳಿ, ಇವಾಗ ನಾವೇನ್ ಮಾಡ್ಬೇಕು ಅಂತ. ಈಗ ಏನು ಮಾಡಕ್ಕಾಗಲ್ಲ, ನಾಳೆ ಇರೋ ಪೇಪರ್ನ ಓದ್ಕೋಬೇಕು. ಸರಿ, ಹಾಗಾದ್ರೆ ನಿಮ್ಗೆಲ್ಲ ಎಕ್ಸಾಮ್ ಹೇಗ್ ನಡೀತಿದೆ ಅಂತ ಬೇಗ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸರಿ, ಹಾಗಾದ್ರೆ ಮನೆಗೆ ಹೋಗಿ ಮರ್ಯಾದೆಯಿಂದ ನಾಳೆ ಬರೋ ಪೇಪರ್ನ ಓದ್ಕೊಂತೀವಿ. ಬರ್ತೀವಿ ಫ್ರೆಂಡ್ಸ್, ಬಾಯ್ ಬಾಯ್.